ಸ್ನೇಹಿತರೆ ನಮಸ್ಕಾರ. ಆಕೆ ಕನ್ನಡದ ನಟಿ, ಭಾರಿ ದೊಡ್ಡ ಪ್ರಖ್ಯಾತ ನಟಿ ಏನಲ್ಲ. ನಟಿಸಿದ ಒಂದೆರಡು ಸಿನಿಮಾ, ಒಂದೆರಡು ಸೀರಿಯಲ್ಗಳಾಗಿದ್ದರೂ ಕೂಡ ಮಾಡೆಲ್ ಆಗಿ ಮತ್ತು ಸಿನಿಮಾ ರಂಗದ ನೇರವಾದಂಥ ನಂಟನ್ನು ಹೊಂದಿದ್ದಂಥ ನಟಿ. ಬಿಗ್ ಬಾಸ್ನ ಮಾಜಿ ಸ್ಪರ್ಧಿಯಾಗಿರೋದ್ರಿಂದ ಸಹಜವಾಗಿ ಒಂದಷ್ಟು ಅಭಿಮಾನಿಗಳನ್ನು ಹೊಂದಿರುವಂಥ ನಟಿ, ಒಂದು 4 ಜನರಿಗೆ ಗೊತ್ತಿರುವಂಥ ನಟಿಯೂ ಕೂಡ ಹೌದು. ಆದರೆ ಆಕೆಗೆ 36 ವರ್ಷ. 36 ವರ್ಷದಲ್ಲಿ ಆಕೆ ಒಂದು ಕಾಂಟ್ರವರ್ಸಿಯಲ್ಲಿ ಈಗ ಸಿಕ್ಕಾಕೊಂಡ್ಬಿದ್ದಿದ್ದಾಳೆ. ಆ ಅಸಲಿ ಕಾಂಟ್ರವರ್ಸಿ ಶುರುವಾಗೋದು ಒಬ್ಬ ವ್ಯಕ್ತಿಯ ಜೊತೆಗೆ. ಆ ವ್ಯಕ್ತಿಯ ಮೂಲ ಬಳ್ಳಾರಿ. ಆದರೆ ಆತ ಕನ್ನಡ ಚಿತ್ರರಂಗದಲ್ಲಿ ಆತನು ಕೂಡ ಸಕ್ರಿಯವಾಗಿ ತೊಡಗಿಕೊಂಡಿರುವಂತಹ ಒಬ್ಬ ಉದ್ಯಮಿ. ಬಳ್ಳಾರಿ ಮೂಲದ ಉದ್ಯಮಿ ಈತ. ಬಳ್ಳಾರಿ ಮೂಲದ ಉದ್ಯಮಿ ಆಗಿದ್ರೂ ಕೂಡ ಕನ್ನಡ ಸಿನಿಮಾ ರಂಗವನ್ನು ಭಾರಿ ಹತ್ತಿರದಿಂದ ಬಲ್ಲವ. ಕರ್ನಾಟಕ ಪ್ರೀಮಿಯರ್ ಲೀಗ್ನ KPLನ ಬಳ್ಳಾರಿ ಟಸ್ಕರ್ಸ್ ತಂಡದ ಮಾಲೀಕನೂ ಕೂಡ ಆಗಿದ್ದಂಥ ಈತನ ಹೆಸರು Aravinda reddy ಅಂತೇಳಿ. ಈತನ ಬಗ್ಗೆ ಬಹುಶಃ ಸಾಕಷ್ಟು ಜನರಿಗೆ ಗೊತ್ತಿರ್ತದೆ. ಈತನನ್ನು ನೋಡಿದಂಥ ಪರಿಚಯವೂ ಕೂಡ ಒಂದಷ್ಟು ಜನರಿಗೆ ಇರ್ತದೆ. ಅರವಿಂದ ವೆಂಕಟೇಶ್ ರೆಡ್ಡಿ ಅನ್ನೋದು ಈತನ ಪೂರ್ಣ ಹೆಸರು. AVR ಅಂತಲೇ ಕನ್ನಡ ಚಿತ್ರರಂಗದಲ್ಲಿ ಪಾಪ್ಯುಲರ್. ಒಂದಷ್ಟು ಜನ ನಟ ನಟಿಯರ ಜೊತೆಗೆ ಗುರುತಿಸಿಕೊಂಡಿರುವಂಥ ಈತ ಈ ಕನ್ನಡದ ನಟ ನಟಿಯರ ಜೊತೆಗೆ ಪಾರ್ಟಿ, ಪಬ್ಬು, ಇನ್ನೊಂದು ಮತ್ತೊಂದು ಇದರಲ್ಲಿ ತೊಡಗಿಕೊಂಡಿದ್ದಂತಹ ಉದ್ಯಮಿ. ಈತನ ಮೇಲೆ ಒಂದು ಗಂಭೀರವಾದಂಥ ಆರೋಪ ಮೊನ್ನೆ ಕೇಳಿ ಬಂದಿತ್ತು. ಈ ಆರೋಪ ಸಾಮಾನ್ಯವಾದಂಥ ಆರೋಪ ಅಲ್ಲ, ಉಂಡು ಹೋಗಿ ಕೊಂಡು ಹೋದಂತಹ ಆರೋಪ. ಜೊತೆಗೆ ಈತನು ಕೂಡ ಕೋಟಿ ಕೋಟಿ ಪಂಗನಾಮವನ್ನು ಹಾಕಿಸಿಕೊಂಡಿದ್ದ ಆಕೆಯನ್ನು ನಂಬಿ ಅನ್ನೋದು ಗೊತ್ತಾಗಿರುವಂಥ ವಿಚಾರ. ಈತ ಆಕೆಗೋಸ್ಕರ ಸಾಕಷ್ಟು ಖರ್ಚನ್ನು ಮಾಡಿದ್ದಾನೆ. 5-6 ಕೋಟಿ ಹಣವನ್ನು ಕೊಟ್ಟಿದ್ದಾನೆ. ಜೊತೆಗೆ ಒಳ್ಳೆಯ ಕಾರ್, ಕಾಸ್ಟ್ಲಿಯೆಸ್ಟ್ ಪೋರ್ಷೆ ಕಾರನ್ನು ಕೊಟ್ಟಿದ್ದಾನೆ. ಜೊತೆಗೆ ಆಕೆಯ ಆಗು ಹೋಗುಗಳು ಎಲ್ಲದಕ್ಕೂ ಕೂಡ ಈತನೇ ಒಂದು ರೀತಿಯಲ್ಲಿ ಆರ್ಥಿಕವಾಗಿ ಬೆಂಬಲವಾಗಿ ನಿಂತಿದ್ದಾನೆ. ಅಷ್ಟು ಮಾತ್ರವಲ್ಲ, ಆಕೆಯ ಸಹೋದರನ ಎಂಗೇಜ್ಮೆಂಟ್ ಆಗಿರ್ಬೋದು, ಮದುವೆ ಆಗಿರ್ಬೋದು, ಇದೆಲ್ಲದಕ್ಕೂ ಕೂಡ ಫಿನಾನ್ಷಿಯಲ್ ಸಪೋರ್ಟ್ ಮಾಡಿದ್ದಾನಂತೆ. ಹೀಗೆ ದೊಡ್ಡ ದೊಡ್ಡ ಪಟ್ಟಿನೇ ಇದೆ, ದೊಡ್ಡ ದೊಡ್ಡ ಪಟ್ಟಿನೇ ಈತ ಕೊಟ್ಟಿದ್ದಾನೆ. ಅದಕ್ಕೆ ಪ್ರತಿಯಾಗಿ ಆಕೆಯು ಕೂಡ ಒಂದಷ್ಟು ತಿರುಗೇಟುಗಳನ್ನು ಕೂಡ ಕೊಟ್ಟಿದ್ದಾಳೆ, ಪ್ರತ್ಯಾರೋಪಗಳನ್ನು ಕೂಡ ಮಾಡಿದ್ದಾಳೆ. ಹಾಗಾಗಿ ಈ ಆರೋಪ ಪ್ರತ್ಯಾರೋಪಗಳು ಭಾರಿ ಇಂಟ್ರೆಸ್ಟಿಂಗ್ ಆಗಿದೆ, ಸಾಮಾನ್ಯವಾಗಿಲ್ಲ. ಹಾಗಾದರೆ ಏನಿದು ಕೋಟಿ ಲೆಕ್ಕಾಚಾರ? ಕೋಟಿಯ ಹೆಸರಲ್ಲಿ ನಡೆದಂತಹ ಈ ವಂಚನೆ ಯಾವ ರೀತಿ ಇತ್ತು? ಇಲ್ಲಿ ನಿಜವಾಗ್ಲೂ ಕೂಡ ಮೋಸ ಮಾಡಿದವ್ರು ಯಾರು, ಮೋಸ ಹೋದವ್ರು ಯಾರು, ಯಾರದು ತಪ್ಪು, ಯಾರ್ದು ಸರಿ, ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನೋಡಿ, ಯಾವುದೇ ಸಂಬಂಧ ಆಗಿರ್ಬೋದು, ಚೆನ್ನಾಗಿತ್ತು ಅಂತ ಹೇಳಿದ್ರೆ ಚಂದ, ಸ್ವಲ್ಪ ಹಳಿ ತಪ್ಪಿತು ಅಂತ ಹೇಳಿದ್ರೆ ಅದು ಈ ರೀತಿ ಬೀದಿ ರಂಪಾಟಾಗಿ ಬಿಡ್ತದೆ.
ಅದಕ್ಕೆ ಸಾಕ್ಷಿಯೇ ಈ ಘಟನೆ ಅಂತಲೂ ಕೂಡ ಹೇಳ್ಬೋದು. ಹೇಳಿದೆಲ್ಲ, ಆಕೆ ಕನ್ನಡ ಚಿತ್ರರಂಗದ ನಟಿ, ಬಿಗ್ ಬಾಸ್ನ ಮಾಜಿ ಸ್ಪರ್ಧಿ, ಒಂದಷ್ಟು ಅಭಿಮಾನಿಗಳನ್ನು ಹೊಂದಿರುವಂಥ ನಟಿಯೂ ಕೂಡ ಹೌದು. ಆತ ಕನ್ನಡ ಚಿತ್ರರಂಗದ ಜೊತೆಗೆ ನೇರವಾದಂಥ ನಂಟನ್ನು ಹೊಂದಿರುವಂಥ ಉದ್ಯಮಿ, ಜೊತೆಗೆ ಈ KPLನ ಒಂದು ತಂಡದ ಮಾಲೀಕನೂ ಕೂಡ ಹೌದು. ಬಳ್ಳಾರಿ ಟಸ್ಕರ್ಸ್ ಅಂತೇಳಿ ಒಂದು ತಂಡ ಇತ್ತಲ್ಲ, ಅದರ ಮಾಲೀಕನೂ ಕೂಡ ಹೌದು. ಹೀಗಾಗಿ ಈ ನಟಿಗೆ ಮತ್ತು ಈತನಿಗೆ 2023ರಲ್ಲಿ ಪರಿಚಯ ಆಗ್ತದೆ. ಪರಿಚಯ ಭಾರಿ ಬೇಗ ಸ್ನೇಹವಾಗಿ ಕನ್ವರ್ಟ್ ಆಗ್ತದೆ. ಸ್ನೇಹ ಒಂದು ಹಂತದ ಆತ್ಮೀಯತೆಗೂ ಕೂಡ ಬರ್ತದೆ. ಒಂದು ಸಂಬಂಧ ಎಲ್ಲಿವರೆಗೂ ಹೋಗ್ತದೆ ಅಂತ ಹೇಳಿದ್ರೆ ಹಾಸಿಗೆವರೆಗೂ ಕೂಡ ಹೋಗಿಬಿಡುತ್ತೆ ಅನ್ನುವಂಥ ಮಾಹಿತಿ ಇದೆ. ಇಬ್ಬರು ಕೂಡ ಅದನ್ನು ಒಪ್ಕೊಂಡಿದ್ದಾರೆ ಕೂಡ. ಲಿವ್ ಇನ್ ರಿಲೇಷನ್ಶಿಪ್ನಲ್ಲಿ ಇದ್ರು ಅನ್ನುವಂಥ ಮಾಹಿತಿಯೂ ಕೂಡ ಇದೆ. ಬಟ್ ಒಂದಷ್ಟು ಆರೋಪಗಳೀಗ ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು ಮಾಡ್ತಿರುವಂಥ ಆರೋಪ ಪ್ರತ್ಯಾರೋಪಗಳನ್ನು ನೋಡಿದ್ರೆ ಯಾವುದು ಸತ್ಯ ಯಾವುದು ಸುಳ್ಳು ಅನ್ನೋದು ಪೊಲೀಸರೇ ಬಾಯಿ ಬಿಡಿಸ್ಬೇಕು ಅನ್ನೋದು ಗೊತ್ತಾಗ್ತಿದೆ. ಹೌದು, ಈ ಹಿಂದೆ ಕರ್ನಾಟಕ ಪ್ರೀಮಿಯರ್ ಲೀಗ್ನ ಬಳ್ಳಾರಿ ಟಸ್ಕರ್ಸ್ ತಂಡದ ಮಾಲೀಕನೂ ಕೂಡ ಆಗಿದ್ದಂತಹ Aravinda reddy ಮೇಲೆ ಇದೊಂದು ಗಂಭೀರ ಆರೋಪ ಬಂದಿತ್ತು. ಅದರ ಪರಿಣಾಮ ಶ್ರೀಲಂಕಾ ಹಾಗೂ ದುಬೈನ ಚಿತ್ರರಂಗದಲ್ಲಿ ನಟ ನಟಿಯರಿಗೆ ಕ್ರಿಕೆಟ್ ಲೀಗನ್ನು ಆಯೋಜಿಸ್ತಿದ್ದಂಥ ಈತ ಫಾರಿನ್ನಿಂದ ಮೊನ್ನೆ ಬಂದ ತಕ್ಷಣ ಅರೆಸ್ಟ್ ಮಾಡಿ ಹಾಕಿದರು. ನಂತರ ಈತನಿಗೆ ಬೇಲ್ ಕೂಡ ಸಿಗ್ತದ, ಬೇರೆ ವಿಚಾರ. ಈಗ ಈತ ಹೊರಗಡೆ ಇದ್ದಾನೆ. ಬಟ್ಟು ಈ ಸೆಲೆಬ್ರಿಟಿಗಳ ಕ್ರೀಡಾ ಲೀಗ್ನಲ್ಲಿ ಈತ ಪ್ರಮುಖ ಪಾತ್ರವನ್ನು ವಹಿಸ್ತಿದ್ದ ಈ ಹಿಂದಿನಿಂದನೂ ಕೂಡ ಅಂತೇಳಿ. ಆಮೇಲೆ ಈತನ ಮೇಲೆ ದೂರು ಕೊಟ್ಟಿರೋದು ಈ ನಟಿಯ ಬಗ್ಗೆ ಬಹುಶಃ ನಿಮ್ಮೆಲ್ರಿಗೂ ಕೂಡ ಗೊತ್ತಿರುತ್ತೆ. 36 ವರ್ಷದ ಕನ್ನಡದ ನಟಿ, ಆಕೆ ಹೆಸರು ಹೇಳುವಂತಿಲ್ಲ. ಫೋಟೋವನ್ನು ಕೂಡ ನಾವು ಕ್ಲಾರಿಟಿಯಾಗಿ ಅಥವಾ ಫುಲ್ಲು ಬ್ಲರ್ ಇಲ್ಲದೆ ತೋರಿಸೋ ಹಾಗಿಲ್ಲ. ಕಾರಣ ಆಕೆಯ ವೈಯಕ್ತಿಕ ಮಾಹಿತಿಯನ್ನು ಇದುವರೆಗೂ ಆಕೆ ಬಹಿರಂಗಪಡಿಸಿಕೊಂಡಿಲ್ಲ. ಹಾಗೆಂದ ಮಾತ್ರಕ್ಕೆ ಆಕೆ instagram ನಲ್ಲಿ ಪೋಸ್ಟ್ ಮಾಡ್ಕೊಂಡಿದ್ದಾಳೆ, ಬಟ್ ಬೇಡ, ಯಾಕಲ್ವಾ, ಆಕೆಯ ಖಾಸಗಿತನಕ್ಕೆ ಧಕ್ಕೆ ತರುವಂಥ ಕೆಲಸವನ್ನು ನಾವು ಮಾಡೋದು ಬೇಡ. ಈಗ ಬಹುಶಃ ಎಲ್ರಿಗೂ ಕೂಡ ಗೊತ್ತಿರುತ್ತೆ ಇಲ್ಲಿ ಅರವಿಂದ್ ಕೃಷಿ ಮಾಡಿದ್ಯೆಲ್ಲಿ ಅಂತೇಳಿ. ಅರವಿಂದ ನಿಜವಾಗ್ಲೂ ಕೂಡ ಕೃಷಿ ಮಾಡಬೇಕಾಗಿದ್ದು ಸಿನಿಮಾ ರಂಗದಲ್ಲಿ ಅಥವಾ ಉದ್ಯಮ ಕ್ಷೇತ್ರದಲ್ಲಿ, ಬಟ್ ಆತ ಬೇರೆ ಕ್ಷೇತ್ರದಲ್ಲಿ ಕೃಷಿ ಮಾಡೋಕ್ಕೆ ಹೋಗಿ ಈಗ ತಗಲಾಕೊಂಡ ಅನ್ನೋದು ಈಗ ಸಾಕಷ್ಟು ಜನರಿಗೆ ಗೊತ್ತಿರುವಂಥದ್ದೇ. Aravindh reddy 2022ರಲ್ಲಿ ಶ್ರೀಲಂಕಾದಲ್ಲಿ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜನೆ ಮಾಡಿದ್ದ. ಅದರ ಉದ್ಘಾಟನೆಯ ಆಹ್ವಾನದ ಮೇರೆಗೆ ಇದೇ ನಟಿ, ಈಗ ಯಾರು ಮೋಸ ಹೋಗಿದ್ದೀನಿ ಅಂತೇಳಿ ದೂರನ್ನು ಕೊಟ್ಟಿದ್ದಾಳಲ್ಲ, ಆ ನಟಿ ಹೋಗಿರ್ತಾಳೆ. ಇದರಿಂದ ಇವರಿಬ್ಬರ ಪರಿಚಯ ಆಗ್ತದೆ. ಪರಿಚಯ ಸ್ನೇಹವಾಗ್ತದೆ, ಸ್ನೇಹ ಆತ್ಮೀಯತೆ ಹಂತಕ್ಕೆ ತಂದು ನಿಲ್ಲಿಸ್ತದೆ. ಕೆಲ ಕಾಲ ಇವರಿಬ್ಬರು ಕೂಡ ಜೊತೆಗೆ ಇರ್ತಾರೆ. ಅರವಿಂದ ರೆಡ್ಡಿಯ ಮದ್ಯ ಸೇವನೆ ಚಟ ಹೊಂದಿದ್ರಿಂದ ಅಂತರ ಕಾಯ್ದುಕೊಂಡಿದ್ದೆ. ಆ ಬಳಿಕ ಅವರ ಕಿರುಕುಳ ಹೆಚ್ಚಾಯಿತು. ನನ್ನ ಫೋಟೋಗಳನ್ನು ಮಾರ್ಫ್ ಮಾಡಿಸ್ತಿದ್ರು. ನನ್ನ ಪ್ರತಿ ಚಲನವಲನಗಳ ಮೇಲೆ ನಿಗಾವನ್ನು ಇಟ್ಟು ಬೇಹುಗಾರಿಕೆಯನ್ನು ನಡೆಸ್ತಾ ಇದ್ರು. ಆತ್ಮೀಯ ಸ್ನೇಹಿತರೊಬ್ಬರ ಮನೆಗೆ ಕೆಲ ಕಾಲ ನಾನು ಹೋಗಿದ್ದಂಥ ಸಂದರ್ಭದಲ್ಲಿ ಫೋಟೋವನ್ನು ಕಳಿಸಿ ನನ್ನ ವಿರುದ್ಧ ಅಪಪ್ರಚಾರವನ್ನು ಮಾಡ್ತಾಯಿದ್ರು. ತೇಜೋವಧೆ ಮಾಡೋದಲ್ಲದೆ ಪರಿಚಯಸ್ಥರ ಮೂಲಕ ಏರ್ಪೋರ್ಟ್ನಲ್ಲಿ ಫೋಟೋಗಳನ್ನು ತೆಗೆಸ್ತಾ ಇದ್ರು. ನಿರಂತರವಾಗಿ ಕಿರುಕುಳ ಬೆದರಿಕೆಯನ್ನು ಹಾಕ್ತಾಯಿದ್ರು ಅಂತೇಳಿ ಮೊದಲು ಕೊಟ್ಟಂಥ ದೂರಿನಲ್ಲಿ ಆಕೆ ಆರೋಪಿಸಿದ್ಲು, ಅಂದರೆ ಈ AVR ಮೇಲೆ. ಅಸಲಿಗೆ ಇಲ್ಲಿ ಸಾಕಷ್ಟು ವಿಚಾರಗಳಿದ್ದಾವೆ.
ಇಂಥದ್ದೊಂದು ಗಂಭೀರವಾದಂಥ ಆರೋಪ ಮತ್ತು ಲೈಂಗಿಕ ಕಿರುಕುಳದ ಆರೋಪವನ್ನು ಒಂದು ಮಾಡಿದ್ರಿಂದ ಅದ್ರ ಜೊತೆಗೆ ಇನ್ನೊಂದು ವಿಚಾರನೂ ಕೂಡ ಇದೆ. 2024ರ ಏಪ್ರಿಲಲ್ಲಿ ಕಿರುಕುಳವನ್ನು ತಾಳದೆ ಮಾತ್ರೆಗಳನ್ನು ನುಂಗಿ ನಾನು ಜೀವ ತೆಗೆದುಕೊಳ್ಳೋದಕ್ಕೂ ಕೂಡ ಯತ್ನಿಸಿದ್ದು ಅರವಿಂದ ರೆಡ್ಡಿಯೇ ಆಸ್ಪತ್ರೆಗೆ ದಾಖಲಿಸಿದರು. ಜೊತೆಗೆ ಕಿರುಕುಳ ತಾಳಲಾರದೆ ಈ ಹಿಂದೆ ಮಹಿಳಾ ಆಯೋಗ ಮತ್ತು ಪೊಲೀಸರಿಗೂ ಕೂಡ ದೂರನ್ನು ಕೊಟ್ಟಿದ್ದೆ. ಈ ಸಂದರ್ಭದಲ್ಲಿ ಇನ್ನು ಮುಂದೆ ಕಿರುಕುಳ ಕೊಡಲ್ಲ ಅಂತ ಹೇಳ್ಬಿಟ್ಟು ಮುಚ್ಚಳಿಕೆಯನ್ನು ಬರೆದು ಕೊಟ್ಟಿದ್ರು. ಇತ್ತೀಚೆಗೆ ಪುನಃ ಮತ್ತೆ ಅದೇ ರೀತಿ ಶುರು ಮಾಡಿದ್ರು ಅಂತೇಳಿ ಮೊದಲು ಕೊಟ್ಟಂಥ ದೂರಿನಲ್ಲಿ ಉಲ್ಲೇಖವನ್ನು ಮಾಡಿದರು. ಆಯಿತಾ? ಇನ್ನು ಇದು ಯಾವಾಗ ಸೀರಿಯಸ್ ಆಗ್ತಾ ಹೋಯಿತು, ಸೊ that ಪೊಲೀಸರು ಕೂಡ ಅಲರ್ಟ್ ಆಗ್ತಾರೆ, ಇವರನ್ನು ಏರ್ಪೋರ್ಟಲ್ಲಿ ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಿದ ಬಳಿಕ ಇವರಿಗೆ ಬೇಲ್ ಕೊಡುತ್ತಾರೆ. ಬೇಲ್ ಸಿಕ್ಕಿದ ಬಳಿಕ ಇವರು ಯಾರು ಈ Aravinda reddy ಒಂದಷ್ಟು ವಿಚಾರಗಳನ್ನು ಬಹಿರಂಗಪಡಿಸ್ತಾರೆ. ಆತ ಬಹಿರಂಗಪಡಿಸಿದಂಥ ವಿಚಾರಗಳನ್ನು ಕೇಳಿದ್ರೆ ಬಹುಶಃ ನೀವು ಅಚ್ಚರಿ ಪಡ್ತೀರಾ. ಯಾಕಂತ ಹೇಳಿದ್ರೆ ಆತ ಒಂದಲ್ಲ ಎರಡಲ್ಲ ರೀ, ಸಾಕಷ್ಟು ಭಯಾನಕ ಸಂಗತಿಗಳನ್ನೇ ಬಹಿರಂಗಪಡಿಸಿದ್ದಾನೆ. ಅಂದರೆ ಇಲ್ಲಿ ಈಕೆಗೋಸ್ಕರ ಈತ ಕೋಟಿ ಕೋಟಿ ಖರ್ಚು ಮಾಡಿದ್ದಾನೆ ಅನ್ನೋದನ್ನು ಬಹಿರಂಗಪಡಿಸ್ತಾನೆ. ಆಕೆಗೆ ದುಬಾರಿ ಕಾರು, ಮನೆ ಎಲ್ಲವನ್ನು ಕೂಡ ಮಾಡಿಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ನೇರವಾದಂಥ ಆರೋಪವನ್ನು ಮಾಡ್ತಾನೆ. ಅಂದರೆ ಇಲ್ಲಿ ಒಂದು ರೀತಿ ಆಕೆ ತಿಂದು ಹೋದ್ಲು, ಕೊಂಡು ಹೋದ್ಲು ಅನ್ನುವಂತಹ ವಿಚಾರವನ್ನು ಬಹಿರಂಗಪಡಿಸ್ತೀನಿ. ಜೊತೆಗೆ ಮದುವೆ ಆಗ್ತೀನಿ ಅಂತ ಹೇಳ್ಬಿಟ್ಟು ನಂಬಿಸಿ ನನಗೆ ಮೋಸ ಮಾಡಿದ್ಲು ಅವಳು ಅಂತಲೂ ಕೂಡ ಇಲ್ಲಿ ಒಂದು ರೀತಿಯಲ್ಲಿ ಆರೋಪವನ್ನು ಮಾಡ್ತಾನೆ. ನಾನು ಬಯಸಿದಾಗ ನನ್ನೊಟ್ಟಿಗೆ ಇರಲಿಲ್ಲ, ಇನ್ನೊಬ್ಬರೊಟ್ಟಿಗೆ ಆಕೆ ಇದ್ಲು. ಆ ಕಾರಣಕ್ಕೋಸ್ಕರ ಆಕೆ ಈಗ ಒಂದಷ್ಟು ಆರೋಪಗಳನ್ನು ಮಾಡ್ತಿರೋದು, ಅದನ್ನು ನಾನು ಪ್ರಶ್ನೆ ಮಾಡಿದೆ ಅನ್ನುವಂಥ ಕಾರಣಕ್ಕೋಸ್ಕರ ನಾನು ಈ ಎಲ್ಲ ಆರೋಪಗಳನ್ನು ಈಗ ಎದುರಿಸುವಂಥ ಪರಿಸ್ಥಿತಿ ಬಂದಿದೆ ಅನ್ನುವಂಥದ್ದು ಇಲ್ಲಿ AVR ಕೊಡ್ತಿರುವಂಥ ಸಮಜಾಯಿಷಿ. ಜೊತೆಗೆ AVR ಹೇಳ್ತಿರುವಂಥ ಕೆಲವೊಂದಷ್ಟು ವಿಚಾರಗಳು ಅತ್ಯಂತ ಗಂಭೀರವಾದಂಥ ವಿಚಾರಗಳೇ, ನೋ ಡೌಟ್. ಯಾಕೆಂತ ಹೇಳಿದ್ರೆ ಅಲ್ಲಿ ಸಾಕಷ್ಟು ಗಮನಿಸಬೇಕಾದಂಥ ಸಂಗತಿಗಳಿದ್ದಾವೆ. ಅಂದರೆ ಇಲ್ಲಿ AVR ಸಾಕಷ್ಟು ಖರ್ಚು ಮಾಡಿದ್ದಾರೆ ಅನ್ನುವಂಥದ್ದನ್ನು ಸ್ವತಃ ಅವರೇ ಬಹಿರಂಗಪಡಿಸಿದ್ದಾರೆ. ಅಂದರೆ ಈಕೆಗೋಸ್ಕರ ಸುಮಾರು ದುಡ್ಡನ್ನು ನಾನು ಕಳೆದಿದ್ದೀನಿ ಅನ್ನುವಂಥ ವಿಚಾರವನ್ನು ಕೂಡ ಹೇಳ್ತಾರೆ. ಇವತ್ತಿಗೆ ಆಕೆ ದೂರು ಕೊಟ್ಟಿರ್ಬೋದು, ಇನ್ನೊಂದು ಮಾಡಿರ್ಬೋದು, ಮತ್ತೊಂದು ಮಾಡಿರ್ಬೋದು, ಬಟ್ಟು ಆಕೆಗೋಸ್ಕರ ನಾನು ಸಾಕಷ್ಟು ಖರ್ಚನ್ನು ಮಾಡಿದ್ದೀನಿ ಅನ್ನೋದನ್ನು ಇಲ್ಲಿ ಮತ್ತೆ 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 AVR ಹೇಳ್ತಾರೆ. ಅದ್ರ ಜೊತೆಗೆ ಅದೇ ನಾನು ಆರಂಭದಲ್ಲಿ ಹೇಳ್ದಲ್ಲ, ಸಹೋದರನ ಮದುವೆಗೂ ಕೂಡ ಖರ್ಚು ಮಾಡಿರುವಂಥ ವಿಚಾರ ಆಗಿರ್ಬೋದು. ಹಾಗೆಯೇ ಇಲ್ಲಿ ಸಹೋದರನ ಮದುವೆಯ ಜೊತೆಗೆ ಈಕೆಯ ಖರ್ಚು ವೆಚ್ಚಗಳನ್ನು ಕೂಡ ನೋಡ್ಕೊಂಡಿರೋದು, ಮನೆ ಮಾಡಿಕೊಟ್ಟಿರೋದು, ಪೋರ್ಷೆ ಕಾರನ್ನು ಗಿಫ್ಟಾಗಿ ಕೊಟ್ಟಿರೋದು, ಈ ರೀತಿ ಎಲ್ಲವನ್ನು ಕೂಡ ಮಾಡಿದ್ದೀನಿ ಎನ್ನುವಂತಹ ಒಂದಷ್ಟು ಪ್ರತ್ಯಾರೋಪಗಳನ್ನು ಈತ ಮಾಡ್ತಾ ಹೋಗ್ತಾನೆ. ಲಿವ್ ಇನ್ ರಿಲೇಷನ್ಶಿಪ್ನಲ್ಲಿ ಕೂಡ ಇದ್ವಿ. ಯಾರೋ ಒಬ್ಬ ಹುಡುಗ ಮನೆಗೆ ಬಂದು ಹೋಗೋದು ಗೊತ್ತಾಯಿತು, ಅದನ್ನು ಕೇಳಿದಾಗ ಜಗಳ ಆಗಿ ದೂರ ಆಗ್ತೀವಿ. 2023ರಲ್ಲಿ ಮತ್ತು 2024ರಲ್ಲಿ ನಾನು ಐಷಾರಾಮಿ ಕಾರೊಂದನ್ನು ಕೊಡಿಸಿದ್ದೆ. ಅವರ ತಮ್ಮನ ಮದುವೆ, ಗೃಹ ಪ್ರವೇಶಕ್ಕೆ ಸಹಾಯವನ್ನು ಮಾಡಿದ್ದೆ. ಸೈಟ್ ಅಗ್ರಿಮೆಂಟು, ರಿಜಿಸ್ಟರು ಎಲ್ಲವನ್ನು ಕೂಡ ಮಾಡಿಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು Aravindh reddy ಪ್ರತಿಕ್ರಿಯೆಯನ್ನು ಕೊಡ್ತಾರೆ.
ಬಟ್ಟು ಈ ಎಲ್ಲ ಆರೋಪಗಳಿಗೆ ಆಕೆ ಒಂದಷ್ಟು ಪ್ರತಿಕ್ರಿಯೆಯನ್ನು ಕೂಡ ಕೊಟ್ಟಿದ್ದಾಳೆ. ಒಂದು ವರ್ಷ ಅಷ್ಟೇ ನಾವು ಜೊತೆಗಿದ್ದಿದ್ದು. ನಾನು ಬಯಸಿದಾಗ ಅವರು ನನ್ನ ಜೊತೆಗೆ ಇರಲಿಲ್ಲ, ವಿದೇಶಕ್ಕೆ ಹೋಗ್ತಾಯಿದ್ರು. ಅವರ ವರ್ತನೆಗಳಿಂದ ನಾನು ಮಾನಸಿಕವಾಗಿ ಹಿಂಸೆಯನ್ನು ಅನುಭವಿಸಿದ್ದೆ, ಹೀಗಾಗಿ ದೂರ ಬಂದೆ ಅಂತೇಳಿ ಹೇಳಿದ್ದಾರೆ. ಜೊತೆಗೆ ಅವ್ರೇನು ಖರ್ಚು ಮಾಡಿದ್ದೀನಿ ಅಂತೇಳಿ ಹೇಳಿದಾರಲ್ಲ, ನಾನು ಅವರ ಫಂಡಿಂಗ್ನಲ್ಲಿ 4-5 ಬಾರಿ ಫಾರಿನ್ ಟ್ರಿಪ್ಪಿಗೆ ಹೋಗಿದ್ದೆ ಅಷ್ಟೇ. ನನ್ನ ಕೆಪಾಸಿಟಿ ಇದ್ದಿದ್ದು 10,000, ಅವರ ಕೆಪಾಸಿಟಿ ಇದ್ದಿದ್ದು 1 ಕೋಟಿ ರೂಪಾಯಿ. ಅವರ ಸ್ಟೇಟಸ್ಗೆ ತಕ್ಕಂತೆ ಖರ್ಚು ಮಾಡಿದ್ದಾರೆ. ಜೊತೆಗೆ ಇದ್ದಾಗ ಚೆನ್ನಾಗಿ ನೋಡಿಕೊಂಡಿದ್ದಾರೆ. ರಿಲೇಷನ್ಶಿಪ್ ಮುಗಿದ ಮೇಲೆ ಅವರು ಕೊಟ್ಟಿದ್ದಂಥ ಎಲ್ಲ ಉಡುಗೊರೆಯನ್ನು ಕೂಡ ವಾಪಸ್ ಕೊಟ್ಟಿದ್ದೇನೆ. ಮನೆ ಅಡ್ವಾನ್ಸ್ಗೆ 5 ಲಕ್ಷ ಕೊಟ್ಟಿದ್ದರು, 5 ಕೋಟಿ ಅಲ್ಲ, ಅದನ್ನು ಕೂಡ ಹಿಂದಿರುಗಿಸಿದ್ದೇನೆ. ನನ್ನ ಮೇಲೆ ಖರ್ಚು ಮಾಡಿದಂತಹ ಹಣವನ್ನು ವಾಪಸ್ ಕೊಡುವಷ್ಟು ತಾಕತ್ತು ನನಗಿಲ್ಲ. ಆದರೆ ನನ್ನ ಕೈಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ವಾಪಸ್ ಕೊಟ್ಟಿದ್ದೇನೆ. ಆಮೇಲೆ ಕಾರು ಅದು ನಾನು ಬಳಸೇ ಇಲ್ಲ, ನನಗೆ ಕೊಟ್ಟೇ ಇಲ್ಲ ಅವರು, ಸುಳ್ಳು. ಜೊತೆಗೆ 5 ಕೋಟಿ ಮನೆ ತೆಗೆದುಕೊಳ್ಳೋದಕ್ಕಿದ್ರೆ ಡಾಕ್ಯುಮೆಂಟನ್ನು ಕೊಡಿ. ಅವ್ರು ನಾನಿದ್ದಂಥ ಮನೆ ಅಥವಾ ಅವರು ನನಗೆ ಕೊಟ್ಟಿದ್ದೀನಿ ಅಂತೇಳಿ ಹೇಳಿದಂಥ ಮನೆ ಎಲ್ಲವೂ ಕೂಡ ಅವರವ್ರ ಹೆಸರಲ್ಲೇ ಇದೆ, ನನ್ನ ಹೆಸರಲ್ಲಿ ಏನೂ ಕೂಡ ಇಲ್ಲ. ಮತ್ತು ಹೇಗೆ ನನ್ನ ಹೆಸರಿಗೆ ಬರುತ್ತೆ ಅದು, ನಂದು ಹೇಗಾಗುತ್ತೆ ಅನ್ನುವಂಥದ್ದು ಈಕೆಯ ಪ್ರಶ್ನೆ. ಹೀಗೆ ಈಕೆ ಒಂದಷ್ಟು ಈಗ ಆರೋಪಗಳಿಗೆ ಪ್ರತ್ಯಾರೋಪಗಳನ್ನು ಮಾಡ್ತಾ ಇದನ್ನು ಸ್ವಲ್ಪ ಜಟಿಲ ಮಾಡಿಕೊಂಡೇ ಹೋಗ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಒಂದಂತೂ ಸ್ಪಷ್ಟವಾಗಿ ಹೇಳ್ತಾರೆ ಯಾರು ಅರವಿಂದು, ಎಲ್ಲೆಲ್ಲಿ ಏನೇನು ಎಡವಟ್ಟಾಯಿತು ಅನ್ನೋದು ಕೂಡ ಅವರಿಗೆ ಸ್ಪಷ್ಟವಾಗಿ ಗೊತ್ತಿದೆ. ತಪ್ಪಾಗಿ ಬಿಂಬಿಸುವಂಥ ಯಾವುದೇ ಫೋಟೋಗಳು ನನ್ನ ಬಳಿ ಇಲ್ಲ. ನಾವು ರಿಲೇಷನ್ಶಿಪ್ನಲ್ಲಿದ್ದಾಗ ತೆಗೆದುಕೊಂಡಂಥ ಫೋಟೋಗಳವು. ಅವರು ಹಾಗೂ ಅವರ ಫ್ಯಾನ್ಸ್ ಕ್ಲಬ್ನವರು ಕೂಡ ಇದನ್ನು ಹಾಕ್ಕೊಂಡಿದ್ದಾರೆ. instagram ನಲ್ಲಿ ನಾನು ಕೂಡ ಒಂದಷ್ಟು ಫೋಟೋಗಳನ್ನು ಹಾಕಿದ್ದೆ. ಅದರಲ್ಲಿ ಅಶ್ಲೀಲತೆ ಎಂಬಂತಹ ಫೋಟೋ ಯಾವುದೂ ಕೂಡ ಇಲ್ಲ. ಇತ್ತೀಚೆಗೆ ಅವರ ಮನೆಗೆ, ಅವರ ಫ್ರೆಂಡ್ ಹೆಂಡತಿಗೆ, ಓನರ್ಗೆ ನಾನು ಫೋಟೋ ಕಳಿಸಿರಬಹುದು ಅಂತೇಳಿ ಆರೋಪಿಸಿದ್ದಾರೆ. ನನಗೆ ಪೊಲೀಸರು ನೋಟಿಸ್ ನೀಡಿದಾಗ ನಾನು ಶ್ರೀಲಂಕಾದಲ್ಲಿದ್ದೆ. ವಾಪಸ್ ಬರುವಾಗ ನನ್ನನ್ನು ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ನಾನು ಎಲ್ಲಿಂದ ಫೋಟೋ ಕಳಿಸ್ಲಿ ಅನ್ನುವಂಥ ವಿಚಾರವನ್ನು ಕೂಡ ಹೇಳ್ತಾರೆ. ಇನ್ನು ಇಲ್ಲಿ ಅರವಿಂದ್ ರೆಡ್ಡಿ ಅವರು ಮಾಡ್ತಿರುವಂಥ ಆರೋಪಗಳು ಮತ್ತು ಈಕೆ ಮಾಡ್ತಿರುವಂಥ ಆರೋಪಗಳು, ಈಕೆ ಅದಾದ ಬಳಿಕ ಸೋಷಿಯಲ್ ಮೀಡಿಯಾದಲ್ಲಿ ವ್ಯಕ್ತಪಡಿಸಿದಂಥ ಅಭಿಪ್ರಾಯ, ಇವೆಲ್ಲವೂ ಕೂಡ ಬೇರೆ ಬೇರೆ ಆ್ಯಂಗಲನ್ನು ಕೂಡ ಸಾರಿ ಸಾರಿ ಹೇಳ್ತಿದ್ದಾವೆ. ಯಾಕೆಂತ ಹೇಳಿದ್ರೆ ಇಲ್ಲಿ ಯಾವುದೂ ಕೂಡ ಇಲ್ಲ 100% ಹೀಗೆ ಆಗಿದೆ ಅಂತೇಳಿ ಹೇಳೋಕ್ಕೆ ಸಾಧ್ಯವಿಲ್ಲ, ಅಥವಾ ಇಲ್ಲ ಈ ರೀತಿ ಏನೂ ಆಗೇ ಇಲ್ಲ ಅಂತಲೂ ಕೂಡ ನಾವು ಹೇಳೋಕ್ಕೆ ಸಾಧ್ಯವಿಲ್ಲ. ಆ ರೀತಿಯಾದಂಥ ಒಂದಷ್ಟು ಡೆವಲಪ್ಮೆಂಟ್ಗಳು ಅಥವಾ ಇಬ್ಬರ ನಡುವೆ ಬೇರೆ ಬೇರೆ ರೀತಿಯಾದಂತಹ ವಿಚಾರಗಳು ಆಗಿದ್ದಾವೆ ಅನ್ನೋದು ಕೂಡ ಗೊತ್ತಾಗ್ತದೆ. ಇದರ ನಡುವೆ ಈಕೆ ಈಗ instagram ನಲ್ಲೂ ಕೂಡ ಒಂದು ಸುದೀರ್ಘವಾದಂತಹ ಒಂದು ಪೋಸ್ಟನ್ನು ಕೂಡ ಹಾಕ್ಕೊಂಡಿದ್ದಾಳೆ ಸ್ಟೋರೀಸ್ನಲ್ಲಿ. ನನ್ನ ವೈಯಕ್ತಿಕ ವಿಚಾರ ಈಗ ಸಾರ್ವಜನಿಕ ಆಗಿದೆ. ಪೊಲೀಸರು, ಕಾನೂನು, ಮಾಧ್ಯಮ ಮತ್ತು ಅನೇಕ ಜನರ ಬೆಂಬಲವೂ ಕೂಡ ಸಿಕ್ಕಿದೆ. ಇದಕ್ಕೆ ನಾನು ಕೃತಜ್ಞೆ. ಆದರೆ ಕೆಲವರು ಇನ್ನೂ ಕೂಡ ದುಃಖ ಕೊಡೋ ರೀತಿಯಲ್ಲಿ ಅರ್ಥವಿಲ್ಲದಂತೆ ಮಾತನಾಡ್ತಾ ಇದ್ದಾರೆ. ಎಲ್ಲರೂ ನನ್ನನ್ನು ನಂಬಲೇಬೇಕು ಅಥವಾ ಬೆಂಬಲಿಸಬೇಕು ಅನ್ನುವಂಥ ನಿರೀಕ್ಷೆ ನನಗಿಲ್ಲ. ಆದರೆ ಯಾರನ್ನಾದರೂ ಕೆಡವೋ ಕೀಳು ಮಾತನಾಡೋ ಹಕ್ಕು ಯಾರಿಗೂ ಕೂಡ ಇಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ದ್ವೇಷ, ಬುಲ್ಲಿಯಿಂಗ್ ಎಲ್ಲರೂ ಕೂಡ ತಾಳಲು ಸಾಧ್ಯ ಆಗೋದಿಲ್ಲ. ನನ್ನ ಸುರಕ್ಷತೆ ಮತ್ತು ನನ್ನ ಮನಃಶಾಂತಿ ಮತ್ತು ನನ್ನ ಬದುಕಿಗಾಗಿ ನಾನು ಮಾಡಬೇಕಾದದನ್ನು ಮಾಡಿದ್ದೇನೆ.
ನನ್ನ ಸತ್ಯದ ಮೇಲೆ ನನಗೆ ದೃಢವಾಗಿದ್ದೆ. ನನ್ನ ಜೊತೆ ನಿಂತಂಥ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು ಅಂತೇಳಿ ಬರ್ಕೊಂಡಿದ್ದಾರೆ ಈ ನಟಿ. ನೋಡೋಣ ಏನಾಗುತ್ತೆ ಅಂತೇಳಿ. ಈಗ ಪೊಲೀಸರು ಈ ಎರಡೂ ಆಯಾಮದಲ್ಲೂ ಕೂಡ ತನಿಖೆಯನ್ನು ಮಾಡಿ ಏನು ಸತ್ಯವನ್ನು ಹೊರಗಡೆ ತರ್ತಾರೆ ಅನ್ನೋದನ್ನ ಕಾದು ನೋಡಬೇಕು. ನಿಮಗೇನು ಅನಿಸುತ್ತೆ ಸ್ನೇಹಿತರೆ, ಈ ಬೆಳವಣಿಗೆ ಮತ್ತು ಈ ಇಬ್ಬರ ನಡುವಿನ ಈ ಕೃಷಿ ಚಟುವಟಿಕೆಯ ಬಗ್ಗೆ ನಿಮ್ಮ ಅಭಿಪ್ರಾಯನು? ದಯವಿಟ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.